ಹಲೋ ಹಾಯ್ ಮಕ್ಕಳೇ, ಇನ್ನು ಮುಂದೆ ನಿಮಗೆ ಕತೆಗಳ ಹಬ್ಬ, ಕತೆಗಳ ಸಂಭ್ರಮ, ಕತೆಗಳ ಜಾತ್ರೆ, ಕತೆಗಳ ಉತ್ಸವನೇ ನಡೆಯುತ್ತೆ. ಡಿಂಗರ ಗಿಡ್ಡಣ್ಣ ಮತ್ತು ಇತರ ಕತೆಗಳು ಅನ್ನುವಂಥ ಕತೆಯ ಒಂದು ಸರಮಾಲೆಯನ್ನೇ ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಆತನ ಬಗ್ಗೆ ತಿಳಿದುಕೊಳ್ಳೋಣ, ಆತನ ಕಥೆಯನ್ನು ಕೇಳೋಣ ಅಲ್ವೇ? ನಿಮಗೆಲ್ಲರಿಗೂ ಸಹ ಕುತೂಹಲ ಇದೆಯಾ? ಇಂಟ್ರೆಸ್ಟ್ ಇದೆ ಅಲ್ವಾ? ಕ್ಯೂರಿಯಾಸಿಟಿ ಇದೆ ಅಲ್ವಾ? ಓಕೆ, ಈಗ ನಿಮ್ಮ ಮುಂದೆ ಡಿಂಗರ ಗಿಡ್ಡಣ್ಣ ಮತ್ತು ಇತರ ಕತೆಗಳು, ಮಕ್ಕಳಿಗಾಗಿ ಕತೆಗಳ ಹಬ್ಬ ಸಂಭ್ರಮ ಕೇಳಿ ಆನಂದಿಸಿ. ಮೊದಲಿಗೆ ಡಿಂಗರ ಗಿಡ್ಡಣ್ಣ ಎನ್ನುವಂತಹ ಹೆಸರು ಹೇಗೆ ಬಂತು ಅನ್ನೋದನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಡಿಂಗರ ಗಿಡ್ಡಣ್ಣ ಅನ್ನೋ ಮೂಲ ಹೆಸರೇ ಬೇರೆ, ಆದರೆ ಅವನಿಗೆ ಬಂದಂತಹ ಒಂದು ಅಡ್ಡ ಹೆಸರು ಎಂದರೆ ತಪ್ಪಾಗಲ್ಲ. ಆದರೆ ಆ ಹೆಸರಿನಿಂದಲೇ ಪ್ರಸಿದ್ಧನಾಗುವ ಡಿಂಗರ ಗಿಡ್ಡಣ್ಣ. ಚಿಕ್ಕ ವಯಸ್ಸಿನಿಂದಲೂ ಓದುವ ಹುಚ್ಚಿನ ಹುಡುಗ ಡಿಂಗರ ಗಿಡ್ಡಣ್ಣ. ಬಾಲಮಂಗಳ, ಚಂದಮಾಮ ಮುಂತಾದ ಮಕ್ಕಳ ಪುಸ್ತಕಗಳಲ್ಲಿ ಬರುವ ಕತೆಗಳೆಂದರೆ ಅವನಿಗೆ ಪ್ರಾಣ. ಹಾಗಾಗಿ ಡಿಂಗನ ಕತೆಗಳನ್ನು ಹೆಚ್ಚು ಓದುತ್ತಿದ್ದ ಹಾಗೂ ತನ್ನ ವಯಸ್ಸಿನವರಿಗಿಂತ ಕುಳ್ಳ ಇದ್ದಿದ್ದರಿಂದ ಈತನಿಗೆ ಡಿಂಗರ ಗಿಡ್ಡಣ್ಣ ಎನ್ನುವ ಹೆಸರು ಅನ್ವರ್ಥವಾಗಿ ಬಂದಿತು. ಇನ್ನು ಮುಂದೆ ನಿಮ್ಮ ಮುಂದೆ ಡಿಂಗರ ಗಿಡ್ಡಣ್ಣನ ಕತೆಗಳು ಕೇಳಿ ಆನಂದಿಸಿ. ಮಕ್ಕಳೇ, ಡಿಂಗರ ಗಿಡ್ಡಣ್ಣ ತಿಂಡಿಪೋತ. ಯಾವುದೇ ರೀತಿಯ ತಿಂಡಿ ತಿನಿಸುಗಳನ್ನು ಮುಲಾಜಿಲ್ಲದೆ ಮುಕ್ಕುತ್ತಿದ್ದ, ತಿಂದು ತೇಗುತ್ತಿದ್ದ. ಅಂಥವನಿಗೆ ಒಂದು ದಿನ ಒಂದು ಘಟನೆ ಆತನ ಜೀವಮಾನದಲ್ಲಿ ಬದಲಾವಣೆ ತಂದಿತು. ಅದು ಏನು ಅಂತ ತಿಳಿದುಕೊಳ್ಳೋಣ. ಡಿಂಗರ ಗಿಡ್ಡಣ್ಣ ಒಮ್ಮೆ ಅವರ ತಂದೆ ತಾಯಿಯ ಪರಿಚಿತರ ಮನೆಯಲ್ಲಿ ಉಳಿದುಕೊಳ್ಳುವಂಥ ಒಂದು ಸಂದರ್ಭ ಬಂತು. ಹೇಳಿ ಕೇಳಿ ಡಿಂಗರ ಬುಡ್ಡಣ್ಣ ತಿಂಡಿಪೋತ. ಇವರ ಮನೆಯಲ್ಲಿ ತನಗೆ ತಿನ್ನಲು ಏನೇನೂ ಸಿಗಬಹುದು ಎಂದು ಯೋಚಿಸುತ್ತಿದ್ದ. ಊಟದ ಸಮಯಕ್ಕೆ ಎಲ್ಲರೂ ಒಟ್ಟಿಗೆ ಕುಳಿತರು. ಆ ಸಮಯಕ್ಕಾಗಿಯೇ ಕಾದು ಕುಳಿತಿದ್ದ ಡಿಂಗರ ಗಿಡ್ಡಣ್ಣ. ಇವನ ವಯಸ್ಸಿನ ಮತ್ತೊಬ್ಬ ಹುಡುಗ ರಾಘವ, ಅವನೂ ಕೂಡ ಊಟಕ್ಕೆ ಕುಳಿತ. ಡಿಂಗರ ಗಿಡ್ಡಣ್ಣ ಮತ್ತು ರಾಘವ ಚೆಲ್ಲಾಟವಾಡುತ್ತಾ ಸಂತೋಷದಿಂದ ಊಟಕ್ಕೆ ಬಂದು ಕುಳಿತು ಕುಳಿತರು. ಊಟವನ್ನು ಬಡಿಸಲಾಯಿತು. ಡಿಂಗರ ಗಿಡ್ಡಣ್ಣನ ಜೊತೆ ಮಾತನಾಡುತ್ತಾ ಆತನ ಗೆಳೆಯ ಸಮವಯಸ್ಕ ರಾಘವ ತಟ್ಟೆಯ ಆಚೆಗೆ ಊಟವನ್ನು ಚೆಲ್ಲಿಬಿಟ್ಟ. ಅದನ್ನು ಅವನು ಗಮನಿಸಲೇ ಇಲ್ಲ. ಆಗ ಏನಾಯಿತು ಗೊತ್ತಾ? ಮನೆಯ ಯಜಮಾನ ರಾಘವನಿಗೆ ಬೆತ್ತದಲ್ಲಿ, ಬೆತ್ತ ಅಂದರೆ ಕಡ್ಡಿ, ಕಡ್ಡಿಯಲ್ಲಿ ಅವನಿಗೆ ಅಂಗೈ ಬೊಬ್ಬೆ ಬರುವಂತೆ ಒಡೆದು ಬಿಟ್ರು. ಯಾಕೆ ಊಟ ಚೆಲ್ಲಾಡಿಕೊಂಡು ತಿನ್ನುತ್ತಿದ್ದೀಯಾ? ಊಟದ ಬೆಲೆ ಗೊತ್ತಾ ನಿನಗೆ? ಒಂದು ಅಗುಳು ಅನ್ನವನ್ನು ಉತ್ಪಾದನೆ ಮಾಡಲು ಉತ್ಪಾದನೆ ಮಾಡಲು ರೈತರು ಹಗಲು ರಾತ್ರಿ ಕಷ್ಟಪಡುತ್ತಾರೆ. ಅಂಥದ್ರಲ್ಲಿ ಅಗೌರವದಿಂದ ಊಟ ಮಾಡ್ತಿದ್ಯಾ ಎಂದು ಮತ್ತೆರಡು ಬಿಟ್ಟರು.
ಇದನ್ನು ನೋಡಿದ ಡಿಂಗರ ಗಿಡ್ಡಣ್ಣ ಅಂದಿನಿಂದಲೇ ಊಟವನ್ನು ಚೆಲ್ಲಾಡಿಕೊಂಡು ತಿನ್ನುವುದನ್ನು ಬಿಟ್ಟುಬಿಟ್ಟ. ಮಾರನೇ ದಿನ ಹೇಳ್ದೆ ಕೇಳದೆ ತನ್ನ ಮನೆಗೆ ಹೊರಟು ನಿಂತ. ಅವನ ಜೀವಮಾನದಲ್ಲೇ ಎಂದಿಗೂ ಊಟವನ್ನು ಚೆಲ್ಲಾಡಿಕೊಂಡು ತಿನ್ನಲೇ ಇಲ್ಲ. ಅವತ್ತು ಅವನು ಕಲಿತ ಪಾಠ ಅದು. ತನಗೆ ಎಷ್ಟು ಬೇಕೋ ಅಷ್ಟೇ ತಟ್ಟೆಯಲ್ಲಿ ಹಾಕಿಸ್ಕೊಂಡು ಮೊದಲ ತುತ್ತನ್ನು ಬಾಯಿಗೆ ಇಡುವ ಮೊದಲೇ ಕಣ್ಣಿಗೊತ್ಕೊಂಡು ನಮಸ್ಕಾರ ಮಾಡಿ ಅನ್ನದಾತೋ ಸುಖೀಭವ ಎಂದು ಹೇಳಿ ತಿನ್ನಲು ಅವನು ಪ್ರಾರಂಭಿಸಿದನು. ಅವನ ಜೀವನ ಜೀವಮಾನದಲ್ಲೇ ಎಂದೂ ಊಟವನ್ನು ಚೆಲ್ಲಾಡಲಿಲ್ಲ ಮತ್ತು ತುಂಬ ಗೌರವದಿಂದ ಅದನ್ನು ತಿನ್ನೋದಕ್ಕೆ ಪ್ರಾರಂಭಿಸಿದ. ಮಕ್ಕಳೇ, ನಿಮ್ಮ ತಂದೆ ತಾಯಿ ಸಹ ನಿಮಗೆ ಸಾಕಷ್ಟು ಆಹಾರವನ್ನು ಕೊಡ್ತಾರಲ್ವಾ? ಅವರು ಕೊಟ್ಟಾಗ ಎಷ್ಟೊಂದು ವೇಸ್ಟ್ ಮಾಡ್ತೀರಾ ನೀವು ಅಲ್ವಾ? ಹಾಗೆ ಮಾಡಬಾರ್ದು. ಪ್ರತಿಯೊಂದು ಹಗುಳು ಸಹ, ಆ ಅನ್ನವೂ ಸಹ, ತುತ್ತು ಸಹ ದೇವರ ಪ್ರಸಾದದಂತೆ. ಅದನ್ನು ನೀವು ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ ಮಾಡಿ ತಿನ್ನಬೇಕು. ಯಾವತ್ತೂ ಸಹ ಅನ್ನವನ್ನು ಚೆಲ್ಲಾಡಿಕೊಂಡು, ಆಹಾರವನ್ನು ಚೆಲ್ಲಾಡಿಕೊಂಡು ತಿನ್ನಬಾರ್ದು. ಆಹಾರವನ್ನು ರೈತ ಬಹಳ ಕಷ್ಟಪಟ್ಟು ಬೆಳೆಯುತ್ತಾನೆ. ನೀವು ಎಂದಿಗೂ ಸಹ ಆಹಾರವನ್ನು ವೇಸ್ಟ್ ಮಾಡಬಾರ್ದು. ನಿಮಗೆ ಸಾಕಾಗುವಷ್ಟು ಆಹಾರವನ್ನು ತಟ್ಟೆಗೆ ಹಾಕಿಸ್ಕೊಂಡು ಹೊಟ್ಟೆ ತುಂಬ ತಿನ್ನಿ, ಸರಿನಾ? ಓಕೆ, ಡಿಂಗರ ಗಿಡ್ಡಣ್ಣ ಮತ್ತಷ್ಟು ಕಥೆಗಳೊಂದಿಗೆ ನಿಮಗೆ ಸಿಗುತ್ತೇನೆ. ಬಾಯ್ ಬಾಯ್ ಮಕ್ಕಳೇ.